ಪ್ರಾರಂಭ ಮಾಡಿ ಇವತ್ತು ಬಸ್ತವಾಡ ಗ್ರಾಮಕ್ಕೆ ಒಂದ ಹೊಸ ದಿಶೆಯನ್ನು ತೋರಿಸಿದ್ದಾರೆ ಅಂಥೇಳಿ ಭಾವಿಸಿ ನಾವು ಎಲ್ಲರ ಪರವಾಗಿ ಒಂದು ದೊಡ್ಡ ಚಪ್ಪಾಳೆಯನ್ನ ನ್ಯಾಯಾಧೀಶರಿಗೆ ಇವತ್ತು ತಲುಪಿಸಬೇಕಾಗ್ತದೆ. ಹಾಗೆಯೇ ಈ ಸಂಸ್ಥೆಯ ಮಾರ್ಗದರ್ಶಕರಾಗಿರ್ತಕ್ಕಂಥ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಬಡಗೇರ್ ಸರ್ ಅವರಿಗೂ ಸಹಿತ ತಾವೆಲ್ಲರೂ ಒಂದು ದೊಡ್ಡ ಚಪ್ಪಾಳೆಯನ್ನ ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ತೇನೆ ಬಂಧುಗಳೇ. ಸರ್ಕಾರಿ ಶಾಲೆಗಳ ದುರಾವಸ್ಥೆ, ಖಾಸಗಿ ಶಾಲೆಗಳ ಪ್ರಾಬಲ್ಯ, ಶೈಕ್ಷಣಿಕ ಮೌಲ್ಯಗಳೆಲ್ಲ ಆಂಗ್ಲ ಮಾಧ್ಯಮದ ವ್ಯವಸ್ಥೆಯಲ್ಲಿ ಸಂಸ್ಕೃತಿ ಸಂಸ್ಕಾರಗಳನ್ನೆಲ್ಲ ಬಿಡ್ತಕ್ಕಂಥ ಸನ್ನಿವೇಶದಲ್ಲಿ ನಾವು ಇವತ್ತಿದ್ದೇವೆ. ಅಂಥ ಸ್ಥಿತಿಯಲ್ಲಿ ಕನ್ನಡದ ಮೂಲಾಕ್ಷರಗಳು ನೋಡ್ರಿ ಎಪ್ಪತ್ತೆರಡು ಇದ್ದು ಸುಮಾರು ಒಂದು ಇನ್ನೂರು ವರ್ಷದ ಹಿಂದೆ. ಭಾರತದಲ್ಲಿ ಒಂದು ನೂರ ಎಪ್ಪತ್ತೈದು ಭಾಷೆಗಳು ಈಗಲೂ ಜೀವಂತ ಇದ್ದಾವೆ. ನೂರ ಎಪ್ಪತ್ತೈದು ಭಾಷೆಗಳು. ಸಂವಿಧಾನದಲ್ಲಿ ಇಪ್ಪತ್ನಾಲ್ಕು ಭಾಷೆಗಳಿದ್ದಾವೆ. ಆದ್ರೆ ಇವತ್ತು ಕರ್ನಾಟಕದಲ್ಲಿ ಕನ್ನಡವೇ ಪ್ರಾಧಾನ್ಯವಾಗಿರ್ತಕ್ಕಂಥ ಭಾಷೆ, ಮಾತೃಭಾಷೆ, ರಾಜ್ಯ ಸರ್ಕಾರದ ಅಧಿಕೃತ ಭಾಷೆನೂ ಕನ್ನಡನೇ ಬಂಧುಗಳೇ. ಇವತ್ತು ಅಲ್ಲಿ ನ್ಯಾಯಾಲಯದಲ್ಲಿ ಜಡ್ಜ್ ಆಗಿರ್ತಕ್ಕಂಥವ್ರು ಕುಗ್ರಾಮದಲ್ಲಿಯೇ ಶಾಲೆಯನ್ನು ಕನ್ನಡ ಮಾಧ್ಯಮದಲ್ಲಿಯೇ ಕಲಿತವರು. ನಾವು ಸಹಿತ ಅಳಗವಾಡಿಯವರೇ, ನಾವು ಕನ್ನಡ ಮಾಧ್ಯಮದಲ್ಲಿ ಸಣ್ಣ ಬಿನ್ನತ್ತೆ ದೊಡ್ಡ ಬಿನ್ನತ್ತೆ ಸುಮಾರು ನಲವತ್ತೈದು ವರ್ಷಗಳ ಹಿಂದೆ ನಾವು ಪ್ರಾಥಮಿಕ ಶಾಲೆಯನ್ನೆಲ್ಲ ಮುಗಿಸಿದವರು. ಇವತ್ತು ಕನ್ನಡ ಮಾಧ್ಯಮದ ಶಾಲೆಗಳಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳ ಜ್ಞಾನ, ಬೆಳವಣಿಗೆ, ಸಂಸ್ಕೃತಿ, ಸಂಸ್ಕಾರಗಳೆಲ್ಲ ಆಂಗ್ಲ ಮಾಧ್ಯಮದ ಶಾಲೆಗಳಲ್ಲಿ ಇಲ್ಲ. ಕಾರಣ ಏನು ಅಂದ್ರೆ ನಮ್ಮ ತಾಯಿ ನುಡಿಯಲ್ಲಿ, ಯಾಕಂದ್ರೆ ನಮಗ ಹಿರಿಯರು ಹೇಳಿರ್ತಕ್ಕಂಥದ್ದು ಯಾವುದು? ತಾಯಿಯೇ ಮೊದಲು ಗುರು. ತಾಯಿಯ ಹೃದಯದ ಭಾಷೆ ಯಾವುದಿದೆ, ತಾಯಿಯ ಹೃದಯದ ಭಾವನೆಗಳೇನಿದಾವೆ ಅವೆಲ್ಲ ಮಕ್ಕಳಿಗೆ ರಕ್ತಗತವಾಗಿ ಬರ್ತವೆ. ಅದಕ್ಕೆ ವೇದಗಳಲ್ಲಿ ಏನ್ ಹೇಳಿದ್ರು ಅಂದ್ರೆ ತಾಯಿಯೇ ಮೊದಲ ಗುರು ಎನ್ನುವಂಥದ್ದನ್ನ ವಿವರಿಸಿದರು. ವೇದಗಳು ಇದ್ದದ್ದು ಯಾವಾಗ? ಐದು ಸಾವಿರದ ಎರಡ್ನೂರು ವರ್ಷಗಳ ಹಿಂದೆ. ಭಾರತದಲ್ಲಿ ಕನ್ನಡದೊಳಗೆ ಇರ್ತಕ್ಕಂಥ ಇತಿಹಾಸ ಭಾರತದ ಯಾವ ಭಾಷೆಯ ಸಾಹಿತ್ಯದಲ್ಲಿಯೂ ಇಲ್ಲ. ಎಪ್ಪತ್ತೆರಡು ಅಕ್ಷರಗಳು. ಇಂಗ್ಲಿಷ್ ಎಷ್ಟು ಅಕ್ಷರಗಳದಾವ? ಇಪ್ಪತ್ತಾರು ಅಕ್ಷರಗಳದಾವ. ಇಪ್ಪತ್ತಾರು ಅಕ್ಷರಗಳನ್ನು ಒಳಗೊಂಡಿರ್ತಕ್ಕಂಥ ಇಂಗ್ಲಿಷ್ ಭಾಷೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಒಂದು ಎರಡ್ನೂರು ಚಿಲ್ಲರೆ ವರ್ಷಗಳ ಹಿಂದೆ ಭಾರತಕ್ಕೆ ಬಂದು ಜಗತ್ತನ್ನೇ ಸಾರ್ವಭೌಮವಾಗಿ ಇವತ್ತು ಆಳಿದೆ, ಆಳ್ತಾ ಇದೆ ಬಂಧುಗಳೇ.
ಆದ್ರೆ ಈ ಆಂಗ್ಲ ಮಾಧ್ಯಮದ ವಿದ್ಯಾರ್ಥಿಗಳಲ್ಲಿ ಇರ್ತಕ್ಕಂಥ ಜ್ಞಾನದ ಮಟ್ಟ, ಕನ್ನಡ ಮಾಧ್ಯಮದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳ ಮಟ್ಟ ಬಹಳ ಅಜಗಜಾಂತರ ವ್ಯತ್ಯಾಸವನ್ನು ನಾವು ನೋಡ್ತೇವೆ. ಆ ಮಕ್ಕಳಲ್ಲಿ ಇರ್ತಕ್ಕಂಥ ಪ್ರತಿಭೆ, ಪಠ್ಯದ ಜೊತೆಗೆ ಸಹಪಠ್ಯೇತರ ಚಟುವಟಿಕೆಗಳು, ವರ್ಷದಲ್ಲಿ ಬಹಳ ಒಂದು ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಪ್ರತಿಯೊಂದು ಶಾಲಾ ಕಾಲೇಜುಗಳಲ್ಲಿ ಮಾಡ್ತಾರೆ. ಆದ್ರೆ ಜಡ್ಜ್ ಅವರನ್ನು ನಾನು ಯಾಕೆ ಅಭಿನಂದಿಸಿದೆ ಅಂದ್ರೆ, ಇಂಗ್ಲಿಷ್ ಮಾಧ್ಯಮ ಶಾಲೆಯನ್ನು ತೆಗೆಯಲಾರದೆ ಕನ್ನಡ ಮಾಧ್ಯಮ ಶಾಲೆಯನ್ನು ತೆಗೆದು ಅತ್ಯುತ್ತಮವಾಗಿರ್ತಕ್ಕಂಥ ಎಲ್ಲಿಂದಲೂ ಬಂದು ನಿಮ್ಮೂರಲ್ಲಿ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಇವತ್ತು ಸುಮಾರು ಮುನ್ನೂರು ನಾನೂರು ವಿದ್ಯಾರ್ಥಿಗಳು ಇಲ್ಲಿ ಓದಾಕತ್ತಾರಲ್ಲ ಆರನೇ ವರ್ಗದವರೆಗೆ. ಆ ಶ್ರೇಯಸ್ಸು ಆ ಕುಟುಂಬದ ಸದಸ್ಯರಿಗೆ ಮತ್ತು ಆ ನ್ಯಾಯಾಧೀಶರಿಗೆ ಸಲ್ಲಬೇಕಾಗ್ತದೆ. ಆಮೇಲೆ ನಾನು ಹತ್ತು ಜಿಲ್ಲೆಗಳಲ್ಲಿ ಮೂವತ್ನಾಲ್ಕೂವರೆ ವರ್ಷ ಸೇವೆಯನ್ನು ಮಾಡಿದೆ. ಬೆಂಗಳೂರು, ಗುಲ್ಬರ್ಗಾ, ರಾಯಚೂರು, ಬಳ್ಳಾರಿ, ಕೊಪ್ಪಳ. ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಲ್ಲಿ ಇರ್ತಕ್ಕಂಥ ಜ್ಞಾನಕ್ಕೆ ಇಂಗ್ಲಿಷ್ ಮಾಧ್ಯಮ ಎಂದೂ ಸರಿಸಮನಾಗಿಲ್ಲ. ನನ್ನ ಮಕ್ಕಳನ್ನು ಸಹಿತ ನಾನು ಕನ್ನಡ ಮಾಧ್ಯಮದಲ್ಲಿಯೇ ನನಗೆ ಎಲ್ಲಿ ವರ್ಗಾವಣೆ ಆಗ್ತದೆ, ಸರ್ಕಾರಿ ಶಾಲೆನೋ ಅನುದಾನಿತ ಶಾಲೆನೋ ಅಂತಲ್ಲೇ ಓದಿಸಿದೆ. ನನ್ನ ಮೂರೂ ಜನ ಮಕ್ಕಳಲ್ಲಾರ್ದೆ ನನ್ನ ತಮ್ಮನ ಮಗ, ನಮ್ಮ ತಂಗಿ ಮಕ್ಕಳು, ನಮ್ಮ ರಾಮನಿಗೆಲ್ಲ ಗೊತ್ತು. ಇವತ್ತೆಲ್ಲರೂ ಮಾಸ್ಟರ್ ಡಿಗ್ರಿಯನ್ನ ಪಡೆದ್ರು. ಬಹಳ ಹೆಮ್ಮೆಯಿಂದ ಹೇಳ್ತೀನಿ ನಾನು. ಯಾಕೆ ಹೆಮ್ಮೆಯಿಂದ ಹೇಳ್ತೀನಿ ಅಂದ್ರೆ, ಕನ್ನಡದ ಬಗ್ಗೆ, ಭಾಷೆಯ ಬಗ್ಗೆ, ಕರ್ನಾಟಕದ ಬಗ್ಗೆ, ಶಾಲಾ ವ್ಯವಸ್ಥೆಯ ಬಗ್ಗೆ ವೇದಿಕೆಯ ಮೇಲೆ ಮಾತನಾಡಿ ಶಾಬಾಷ್ಗಿರಿಯನ್ನು ಪಡೆದವರು ಬಹಳ ಜನ. ಆದ್ರೆ ತಮ್ಮ